KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಶಿಡ್ಲಘಟ್ಟ ತಾಲೂಕಿನ ನಲ್ಲರಾಳಹಳ್ಳಿ ರಾಮಲಿಂಗೇಶ್ವರ ಬೆಟ್ಟದ ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವದ ಅಂಗವಾಗಿ ಭಾರೀ ದನಗಳ ಜಾತ್ರೆಯಲ್ಲಿ ಅಂಗಡಿ ಮುಂಗಟ್ಟುಗಳ ಸುಂಕವನ್ನು ಉಚಿತ ಮಾಡಿದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ. ನೂರಾರು ವರ್ಷಗಳ ಇತಿಹಾಸ ಹೊಂದಿರುವ ದೇವಾಲಯ ವರ್ಷಕ್ಕೊಮ್ಮೆ ನಡೆಯುವ ರಾಮಲಿಂಗೇಶ್ವರ ಬೆಟ್ಟದಲ್ಲಿ ಬ್ರಹ್ಮರಥೋತ್ಸವವನ್ನು ಕಣ್ತುಂಬಿಕೊಳ್ಳಲು ಜನಸಾಗರ ಹರಿದು ಬಂದಿತ್ತು. ಆಹಾರ ಮತ್ತು ನಾಗರಿಕ ಸಚಿವ ಕೆ ಎಚ್ ಮುನಿಯಪ್ಪರವರ ಜೊತೆಯಲ್ಲಿ ದೇವರ ದರ್ಶನ ಪಡೆದು ಬ್ರಹ್ಮರಥೋತ್ಸವಕ್ಕೆ ಪೂಜೆ ಸಲ್ಲಿಸಿದರು. ದೇವಾಲಯಕ್ಕೆ ಬಂದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ರಾಜೀವ್ ಗೌಡ ಏರ್ಪಡಿಸಿ ಈ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ಭಕ್ತಾದಿಗಳ ಹಸಿವು ನೀಗಿಸಲು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದರು. ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳಿಗೆ ಆರೋಗ್ಯ ಏರುಪೇರು ಆದರೆ ಅಥವಾ ತುರ್ತು ಚಿಕಿತ್ಸೆ ಬೇಕಾಗಬಹುದು ಎಂದು ಅಂದಾಜಿಸಿ ದೇವಾಲಯದ ದ್ವಾರ ಬಾಗಿಲಿನಲ್ಲಿ ಎಬಿಡಿ ಆಂಬುಲೆನ್ಸ್ ಸೇವೆ ಒದಗಿಸಲಾಗಿತ್ತು. ಬ್ರಹ್ಮರಥೋತ್ಸವವನ್ನು ದೇವಾಲಯದ ಸುತ್ತಲೂ ಪ್ರದಕ್ಷಿಣೆ ಮಾಡಿ ಪರ್ಸೆಯಲ್ಲಿ ಜನಸಾಮಾನ್ಯರ ಜೊತೆ ಬರಗು ಬತಾಸುಕೊಂಡು ದನಗಳ ಜಾತ್ರೆಯಲ್ಲಿ ಓಡಾಡಿ ಮಾತನಾಡಿದ ರಾಜೀವ್ ಗೌಡರು, ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಎಲ್ಲ ಭಕ್ತಾದಿಗಳಿಗೆ ಒಳಿತನ್ನು ಮಾಡಲಿ. ಈಗಾಗಲೇ ಈ ಭಾಗವನ್ನು ಅಭಿವೃದ್ಧಿ ಮಾಡಲು ನಮ್ಮ ಸಚಿವರಾದ ಮುನಿಯಪ್ಪಣ್ಣರವರಿಗೆ ತಿಳಿಸಿದ್ದು, ಇಲ್ಲಿ ಸಮುದಾಯ ಭವನ, ರಸ್ತೆಗಳು, ಇನ್ನಿತರೆ ಅಭಿವೃದ್ಧಿ ಕಾರ್ಯಗಳು ಆಗಬೇಕಿದೆ. ಇದೊಂದು ಪುಣ್ಯಕ್ಷೇತ್ರ ಮಾಡಬೇಕು ಎಂದು ಆಲೋಚನೆ ಇದೆ. ಭವಿಷ್ಯದಲ್ಲಿ ಕೆ ಎಚ್ ಮುನಿಯಪ್ಪ ಅಣ್ಣರವರು ಸಹ ಅಧಿಕಾರಿಗಳನ್ನು ಮಾತನಾಡಿದ್ದು ಈ ಭಾಗವನ್ನು ಅಭಿವೃದ್ಧಿಪಡಿಸಲು ಪ್ರಯತ್ನ ಪಡುತ್ತೇವೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಆಹಾರ ಸಚಿವ K H Muniyappa, tahsildar B N Swamy, circle inspector Srinivas, ಗ್ರಾಮಾಂತರ P S I Sunil Bangarappa, N T R Narasimha, Anur Ravi, ವಕೀಲ ನರೇಂದ್ರ, ಮುತ್ತೂರು ವೆಂಕಟೇಶ್, ನರಸಿಂಹ, ದೇವಾಲಯದ ಟ್ರಸ್ಟ್ ಸದಸ್ಯರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ರಾಷ್ಟ್ರದರಾದ ಕೆ ಎಚ್ ಮುನಿಯಪ್ಪಾಜಿಯವರು ಬಂದಿದ್ದಾರೆ ಕುಟುಂಬ ಸಮೇತವಾಗಿ. ಮತ್ತು ಈ ಭಾಗದಲ್ಲಿ ಇಲ್ಲಿ ಟ್ರಸ್ಟಿಗಳು ಕೂಡ ಲಾಸ್ಟ್ ಟೈಮ್ ಕಳೆದ ಬಾರಿ ಬಂದಾಗ ಇಲ್ಲಿ ಒಂದಷ್ಟು ಕುಂದು ಕೊರತೆಗಳಿದೆ, ರೋಡ್ ವ್ಯವಸ್ಥೆ ಇರ್ಬೋದು, ಸಮುದಾಯದ ಒಂದು ವ್ಯವಸ್ಥೆ ಇರ್ಬೋದು ಅಂತೆಲ್ಲ ಕೊರತೆಗಳು ಹೇಳಿದ್ರು. ನಾನು ಅಣ್ಣವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದೆ, ಅಣ್ಣ ಈ ತರ ಇದೆ ಅಂತ. ಅಣ್ಣವರು ಹೇಳ್ತಿದ್ರು, ನಾವೆಲ್ಲ ಈ ಕಡೆ ಚಿಕ್ಕಂದ್ರಿಂದಲೂ ಓಡಾಡಿರುವಂತ ಜಾಗಗಳಿದೆಲ್ಲ, ತುಂಬಾ ಮಹತ್ವ ಇರುವಂತ ಜಾಗ ಇದು, ಇದಕ್ಕೇನಾದ್ರು ಮಾಡ್ಲೇಬೇಕು, ಮಾಡೋಣ ಅಂತ ಕೂಡ ಅಣ್ಣ ಮಾತು ಕೊಟ್ರು. ಅದೇ ರೀತಿ ಒಂದು ಅಧಿಕಾರಿಗಳನ್ನ ಕೂಡ ಆ ಕಡೆ ಕರೆಸಿದ್ದಾರೆ. ಇಲ್ಲಿ ಇಲ್ಲಿ ರೋಡಿನ ವ್ಯವಸ್ಥೆ, ಸಮುದಾಯದ ಭವನದ್ದು ಎಲ್ಲವನ್ನೂ ಕೂಡ ಮುಂದಿನ ಒಂದು ಏನು ರಥೋತ್ಸವ ಇರುತ್ತೆ ಅಷ್ಟರೊಳಗಡೆ ಖಂಡಿತ ಮಾಡಿಸ್ಕೊಡ್ತಾರೆ, ಖಂಡಿತ ಹಾಗೆ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಆ ಭಗವಂತ ಆ ಶಕ್ತಿ, ಕೆಲಸ ಮಾಡುವಂತ ಶಕ್ತಿ ಕೊಡ್ಲಿ. ಮುಂದಿನ ದಿನಗಳಲ್ಲಿ ನಮಗೂ ಇಲ್ಲಿ ಸೇವೆ ಮಾಡುವಂತ ಇನ್ನಷ್ಟು ಮತ್ತಷ್ಟು ಅವಕಾಶಗಳನ್ನ ಭಗವಂತ ಮಾಡಿಕೊಡ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಿದ್ದೀನಿ. ಸಮಸ್ತ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ತೆ.